Hi friends, welcome back to my YouTube channel. ನಾನಿವತ್ತು ಈರುಳ್ಳಿ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನ ಜೊತೆಗೆ ಸೂಪರ್ ಕಾಂಬಿನೇಷನ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟ್ ನೀವೇ ನೋಡ್ಬೋದು. ಇಲ್ಲಿ ನೋಡಿ, ಈರುಳ್ಳಿ ಸೊಪ್ಪು ತೊಗೋತಾ ಇದ್ದೀನಿ. ಇವಾಗ ಇದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿರುವಂಥ ವಿಡಿಯೋನ ಸ್ಕಿಪ್ ಮಾಡಿದೆ ನಾನು. ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ವಾಶ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ತುಂಬಾ ಸಖತ್ತಾಗಿ ಬರುತ್ತೆ ಈ ಚಟ್ನಿ. ಇದು ಈರುಳ್ಳಿ ನಾನು ಇದಕ್ಕೆ ಹಾಕೊಳ್ಳೋಂತ ತೊಗೊಂಡೆ, ಆದರೆ ಇದಕ್ಕೆ ಹಾಕಿಲ್ಲ. ಇದು ಇದು ಮತ್ತು ಶೇಂಗಾ, ಮೆಣಸಿನ್ಕಾಯಿ ಅಷ್ಟೇ, ಹಸಿಮೆಣ್ಸಿನ್ಕಾಯಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡ ನಂತರ ವಾಶ್ ಮಾಡ್ಕೋಬೇಕು. ನಾನು ಇದು ಎಲ್ಲರೂ ಮಿಕ್ಸಿಯಲ್ಲೇ ರುಬ್ಕೊಂಡು ಚಟ್ನಿ ಮಾಡ್ತಾರೆ, ಆದರೆ ನಾನು ಊರಲ್ಲಿದ್ದೀನಲ್ವ, ಅದಕ್ಕೋಸ್ಕರ ಈ ಮಿಕ್ಸಿಯಲ್ಲೇ ಇತ್ತು, ಆದರೂ ನಾನು ಅದು ಯೂಸ್ ಮಾಡಿಲ್ಲ. ಇದಕ್ಕೆ ಖಾರ ಕುಟ್ಟ ಒಣಗಲ್ಲು ಅಂತಾರೆ. ಇದರಲ್ಲೇ ನಾನಿವಾಗ ಚಟ್ನಿನ ಕುಟ್ತಾ ಇದ್ದೀನಿ. ಶೇಂಗಾ ಬೀಜ ತೊಗೋತಾ ಇದ್ದೀನಿ ನೋಡಿ. ಶೇಂಗಾ ಅಂದರೆ ಗೊತ್ತಲ್ವ ನಿಮಗೆ, ಶೇಂಗಾ ಪುಡಿ ಇತ್ತು ಮನೆಯಲ್ಲಿ, ಶೇಂಗಾ ಪುಡಿ ತೊಗೋತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ತೊಗೋತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ತೊಳ್ಕೊಂಡು ಇಟ್ಟಿದ್ದೀನಿ ಅಂದರೆ, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಖಾರನ ಕುಟ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ರುಚಿ ಬರುತ್ತೆ ಗೊತ್ತಾ. ಈ ಕಲ್ಲಲ್ಲಿ ಖಾರ ಕುಟ್ಟಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ರೊಟ್ಟಿ ಜೊತೆಗೆ ತಿಂದರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪನೇ ಕುಟ್ತಾ ಇದ್ದೀನಿ, ಯಾಕೆಂದರೆ ಒಣಕಲ್ಲು ಸ್ವಲ್ಪ ಚಿಕ್ಕದಾಗಿತ್ತು, ಅದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕೋಕ್ಕಾಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕುಟ್ಟಿಟ್ಬಿಟ್ಟು ಒಂದು ಬೌಲಲ್ಲಿ ತೆಗೆದಿಟ್ಟು ಲಾಸ್ಟಿಗೆ ಎಲ್ಲನೂ ಮಿಕ್ಸ್ ಮಾಡಬೇಕಂತ ಇಟ್ಟಿದ್ದೀನಿ ನೋಡಿ. ನೀಟಾಗಿ ವಾಶ್ ಮಾಡಿ.